ಬಗ್ಗೆ ಯಾರು ಮಾತಾಡಿದ್ರು ಆಮೇಲೆ ನನ್ನ ಕಾರ್ಯಕರ್ತರಿಗೆ ವಿಶೇಷವಾಗಿ ಕಾನೂನದ್ದು ಉಲ್ಲಂಘನೆ ಆಗಬಾರ್ದು ಅಂತ ಹೇಳಿ ತಿಳುವಳಿಕೆ ಬಟ್ ಯಾವ ಆಧಾರದ ಮೇಲೆ ಕೂರಿಸಿದ್ರು ಸರ್ ಐ ಆರ್ ಆಯ್ತಾ ಅದಕ್ಕೆ ತ್ರೀ ನಾಟ್ ಸೆವೆನ್ ಕೇಸ್ಗಳಲ್ಲಿ ತಿಂಗಳಗಟ್ಲೆ ಅರೆಸ್ಟ್ ಆಗಲ್ಲ ಪಿಟೀಷನ್ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಇದು ಹೆಂಗ್ ಪುರಸಭೆ ಸದಸ್ಯ ಆಯ್ತು ಈಗ ನನ್ನ ಬಗ್ಗೆ ಯಾರ್ಯಾರು ಮಾತಾಡಿದಾರೆ ಎಲ್ಲಾ ವಿಡಿಯೋ ಕೊಟ್ಟು ಹೋಗ್ತೀನಿ ತಂದು ಕೂರಿಸ್ಬೇಕು ನೀವು ಅಲ್ಲ ಅಲ್ಲ ಈಗ ಅಲ್ಲ ಸರ್ ನಾವ್ ಹೇಳೋದು ಪೊಲೀಸರು ಚಂದ್ರ ತಾನೆ ಏನ್ ತೊಂದರೆ ಕೊಡಾಕಿರ್ಬೇಕು ಮತ್ತೆ ಅವ್ರನ್ನ ತಂದು ಕೂರಿಸಿದಂಗೆ ಇವ್ರನ್ನ ತಂದು ಕೂರಿಸಬೇಕಲ್ಲ ಹೆಂಗ ತಂದ್ರು ಮತ್ ಹೆಂಗ ಬಿಟ್ರು ಅಲ್ಲ ಈಗ ಏನ್ ಏನ್ ಡಿಸ್ಪೋಸ್ ಮಾಡಿದ್ರಿ ಅದನ್ನ ಆರು ಗಂಟೆಗೆ ತಂದು ಕೂರಿಸೋದಕ್ಕೆ ಏನು ಅಧಿಕಾರ ಕೊಟ್ಟಿದೆ ಕಾನೂನು ನಿಮ್ಗೆ ಸರ್ ಅವನ್ನ ಇಲ್ಲಿಗಲ್ ಡಿಟೆನ್ಷನ್ ಮಾಡಿದಾರ ಸರ್ ಸ್ಟೇಷನ್ ಅಲ್ಲಿ ಅವನ ಅವನ್ನ ಒಳಗೆ ತಂದ ಹೆಂಗ್ ಕೂರಿಸಿದ್ರು ಅಲ್ಲ ಪೊಲೀಸರು ಒಳಗೆ ತಂದ ಹೆಂಗ್ ಕೂರಿಸಿದ್ರು ಎನ್ಕ್ವೈರಿಗೆ ಕರೆಸಿದ್ರೆ ಈಗ ಪಿ ಎಸ್ ಐ ಬರ್ತಾರೆ ಹತ್ತುವರೆಗೆ ಆರು ಗಂಟೆಗೆ ತಂದು ಅಪರಾಧಿನ ಕೂರಿಸಿದಂಗೆ ಕೂರಿಸ್ತಾರೆ ಹೆಂಗ ಕೂರಿಸಿದ್ರು ಆಯ್ತು ಇಲ್ಲಿಂದ ಇಲ್ಲಿಂದ ಲಕ್ಷ್ಮಣ ಸೌದಿ ಅವರು ಮನೆ ಕಳಿಸ್ತಾರೆ ಏನು ಏಜೆಂಟ್ ಆಯ್ತು ಪೊಲೀಸ್ ಸ್ಟೇಷನ್ ಅನ್ನೋದು ಲಕ್ಷ್ಮಣ ಸೌದಿ ಅವರಿಗೆ ಏಜೆಂಟ್ ಗಿರಿ ಆಗಿದೆಯಾ ಹೆಂಗ್ ಕಳಿಸಿದ್ರು ಸರ್ ಇಲ್ಲಿಂದ ನನಗಷ್ಟೇ ಹೇಳಿ ನಾನ್ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸ್ಟೇಷನ್ ಗೆ ಒಬ್ಬ ಜನಪ್ರತಿನಿಧಿನ ತಂದು ಕೂರಿಸ್ತೀರಿ ಕೌನ್ಸಿಲರ್ನ ಇಲ್ಲಿಂದ ಲಕ್ಷ್ಮಣ್ ಸೌದಿ ಅವ್ರ ಮನೆಗ್ ಕಳಿಸ್ತೀರಿ ಆಯ್ತಾಯ್ತು ಅವ್ರನ್ನ ಬಿಟ್ಟು ಕಳಿಸಿದ್ರಲ್ಲ ಏನ್ ತಗೊಂಡ್ರಿ ಅಲ್ಲ ಅಲ್ಲ ನಾನು ಹೇಳೋದು ಕೇಳಿ ಸರ್ ಪೊಲೀಸ್ ಸ್ಟೇಷನ್ ಇರುವಂತದ್ದು ಜನಸಾಮಾನ್ಯರ ರಕ್ಷಣೆಗೆ ನೀವು ಯಾರ್ದೋ ಏಜೆಂಟ್ ತರ ಈ ಪೊಲೀಸ್ ಸ್ಟೇಷನ್ ಕೆಲಸ ಮಾಡತ್ತೆ ಅಂದ್ರೆ ನಾವು ಕೇಳೋದಕ್ಕೆ ಸರಿ ಅಂತ ಹೇಳಿ ನಾನು ಇಲ್ಲಿಗಲ್ ಒಂದ್ ಹೇಳಿದ್ದೀನಿ ಅಂದ್ರೆ ನೀವಾದ್ರೂ ಇಲ್ಲೇ ಹೇಳಬಹುದು ಅದಕ್ಕೆ ಸರ್ ನಾನು ಹೇಳೋದು ಇನ್ನು ಮುಂದೆ ಸರ್ ನಾನು ಭಾಳ ನೋಡಿದ್ದೀನಿ ಯಾವುದರಲ್ಲಿ ಪಿಟಿಷನ್ ಇದೆ ಯಾರು ಪಿಟಿಷನ್ ಕೊಟ್ಟಿದ್ದಾರೆ ಪಿಟಿಷನ್ ತೋರಿಸಿ ಎರಡನೇದು ಎರಡನೇದು ಆರು ಗಂಟೆಯಿಂದ ಬರೋದಕ್ಕೆ ಹೇಳಬೇಕು ನೀವು ಸ್ಟೇಷನ್ ಒಳಗಡೆ ಹೆಂಗ್ ಕೂರಿಸಿದ್ರಿ ಅವನ್ನ ಸ್ಟೇಷನ್ ಒಳಗಡೆ ಕೂರಿಸ್ತಾರೆ ಬಿಡಿ ಸ್ನಾನ ಮಾಡಿ ಬರ್ತಾನೆ ಬಿಡಿ ಅಂತ ಹೇಳಿ ಸ್ವತಃ ನಾನು ಫೋನ್ ಮಾಡಿದ್ದೀನಿ ನಿಮ್ಮ ಪಿ ಎಸ್ ಐಗೆ ನಾನು ಹೇಳಿದ್ನ ಇಲ್ರಿ ನಿಮಗೆ ಸ್ನಾನ ಮಾಡಿ ಬರ್ತಾನೆ ಇಟ್ಟ್ರಿ ನೀವು ಅಂತ ಹೇಳೋದು ಕಳ್ಸಿ ಕೊಟ್ಟಿವನ್ ಅಲ್ಲಪ್ಪ ಪಿಟಿಷನ್ ಎನ್ಕ್ವೈರಿ ಕರ್ಸಿರ್ತಾನೆ ನೀವು ಅವ್ನ್ ಸರ್ ಒಳಗೆ ಹಿಂಗಿಟ್ಟಿ ಒಳಗೆ ಹೆಂಗ ಕೂರಿಸಿ ಅವ್ನ ಸರ್ ವಿಚಾರಣೆ ಮಾಡ್ತಾ ಇದೀವಿ ನಾವೇನ್ ಯಾರಿಗೇನು ಇಲ್ಲೇನು ಬೇರೆ ಏನ್ ವಿಚಾರಣೆಗೆ ಒಳಗೆ ಹೆಂಗ್ ಕೂರಿಸ್ತೇ ನಾನ್ ನಾನು ಫೋನ್ ಮಾಡಿ ಸ್ನಾನಕ್ಕೆ ಬಿಡು ಯಾಕೆ ಹೇಳ್ಬೇಕು ನಿಮಗೆ ಯಾರ ಅವರಿಗೆ ಆಯ್ತು ನಾನು ನಿಮಗೆ ಫೋನ್ ಹಚ್ಚಿ ನಾನು ಸರ್ ಮಾತಾಡ್ತೀನಿ ಸರ್ ನಾನು ನಿಮ್ಗೆ ನಾನು ನಿಮಗೆ ಮಾತಾಡ್ತೀನಿ ಸರ್ ಸರ್ ಹೇಳಿ ಸರ್ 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 ನೂರು ಕೇಸ್ಗಳು ನೀವು ರಿವ್ಯೂ ಮಾಡಿ ಮಂತ್ಲಿ ರಿವ್ಯೂ ಅಲ್ಲಿ ತ್ರೀ ನಾಟ್ ಸೆವೆನ್ ಕೇಸಲ್ಲಿ ತ್ರೀ ನಾಟ್ ಟೂ ಕೇಸಲ್ಲಿ ಇವರು ಅರೆಸ್ಟ್ ಮಾಡೋದಕ್ಕೆ ಎಷ್ಟು ದಿನ ತಗೊಳ್ತಾರೆ ಅದೇನೋ ಅದು ಸುಳ್ಳು ಅಂತ ಹೇಳ್ತಾನೆ ನನ್ನ ಬಾಯಿಂದ ಅಂತ ಹೊರಡೆ ಬಂದಿಲ್ಲ ಅಂತ ಹೇಳ್ತಾನೆ ಮನುಷ್ಯ ನಾನು ಯಾಕೆ ಮಾತಾಡಲಿ ಸರ್ ಬೇರೆಯವ್ರ ಬಗ್ಗೆ ಅಂತ ನಿಮ್ಮ ಹತ್ರ ಎವಿಡೆನ್ಸ್ ಇಲ್ಲ ನೀವು ಐ ಆರ್ ರಿಜಿಸ್ಟರ್ ಮಾಡಿಲ್ಲ ತಂದವನ್ನ ಯಾವ ಆಧಾರದ ಮೇಲೆ ಕೂರಿಸಿದ್ರಿ ನಾನು ಅಷ್ಟೇ ಕೇಳೋದು ಪೊಲೀಸರು ಎನ್ಕ್ವೈರಿ ಕರ್ಸಿದ್ರೆ ಅವನು ಎನ್ಕ್ವೈರಿಗೆ ಬಂದು ನಿಲ್ಬೇಕಿತ್ತು ಒಳಗೆ ಹೆಂಗ್ ಕೂತ ಅವನು ನಾನು ನಿಮ್ಮ ಸರ್ ಕೇಳಿ ನಿಮ್ಮ ಪಿ ಎಸ್ ಐಗೆ ಫೋನ್ ಮಾಡಿ ಆರು ಗಂಟೆಗೆ ತಂದಿದ್ಯಪ್ಪ ಬ್ರಷ್ ಮಾಡಿಲ್ಲ ಅಂತ ಸ್ನಾನ ಮಾಡಿ ಬರ್ತಾನೆ ಕಳಿಸು ಅಂದ್ರೆ ಕಳಿಸಿಲ್ಲ ಯಾವ ಅಧಿಕಾರ ಇದೆ ನಿಮ್ಮ ಪಿ ಎಸ್ ಐಗೆ ಇಟ್ಕೊಳ್ಳಿಕ್ಕೆ ನಾನು ನನ್ನ ಕಂಪ್ಲೇಂಟ್ ಇದೆ ನಿಮ್ಮ ಮೇಲೆ ನೀವು ನೀವು ಆಗಿ ಎನ್ಕ್ವೈರಿ ಮಾಡಿ ನಿಮ್ಮ ಪಿ ಎಸ್ ಐಗೆ ಸ್ವತಃ ನಾನು ಫೋನ್ ಮಾಡಿದೆ ಸರ್ ಕೇಳಿ ಸರ್ ಪ್ಲೀಸ್ ನಿಮ್ಮ ಪಿ ಎಸ್ ಐಗೆ ನಾನು ಸ್ವತಃ ಫೋನ್ ಮಾಡಿ ಅವನು ಸ್ನಾನ ಮಾಡಿ ಬರ್ತಾನೆ ಆರು ಗಂಟೆಯಿಂದ ಒಳಗೆ ಕೂರಿಸಿದ್ದೀರಿ ಎನ್ಕ್ವೈರಿಗೆ ಒಳಗೆ ಕೂರಿಸೋದಕ್ಕೆ ಅಧಿಕಾರ ನಿಮಗೆ ಪೊಲೀಸರಿಗೆ ಇಲ್ಲ ಬಿಟ್ ಕಳಿಸಿ ಅಂತ ಹೇಳಿದೆ ಬಿಡ್ಲಿಲ್ಲ ಬಿಡ್ಲಿಲ್ಲ ಈಗ ನಾನು ಸ್ಟೇಷನ್ಗೆ ಬರ್ತೀನಿ ಅಂದ ಮೇಲೆ ಇಲ್ಲಿಂದ ಲಕ್ಷ್ಮಣ ಸೌದಿ ಅವ್ರ ಮನೆಗ್ ಕಳಿಸ್ತಾರೆ ಹೋಗಿ ಅವ್ರ ಕ್ಷಮೆ ಕೇಳು ಅಂತ ಪೊಲೀಸರು ಏಜೆಂಟಾ ಲಕ್ಷ್ಮಣ ಸೌದಿಗೆ ಅಲ್ಲ ನನಗ್ ಉತ್ತರ ಕೊಡಿ ಇಷ್ಟೇ ಇವ್ರು ಇವ್ರು ನಾನ್ ನಾನ್ ನಾನು ಹೇಳ ನಾನು ಹೇಳಿದ್ಮೇಲೆ ಯಾಕೆ ಬಿಡ್ಲಿಲ್ಲ ನಾನು ಹೇಳಿದ ಮೇಲೆ ಯಾಕೆ ಬಿಡ್ಲಿಲ್ಲ ಅಂದ್ರೆ ಒಳಗ್ ಕೂರಿಸೋದಕ್ಕೆ ಇವರಿಗೇನು ಅಧಿಕಾರ ಇತ್ತು ಅದಕ್ಕೆ ಒಳಗ್ ಯಾಕೆ ಕೂರಿಸಿದ್ರು ಅಂತ ಪಿಟಿಷನ್ ಎನ್ಕ್ವೈರಿ ಒಳಗ್ ಕೂರಿಸೋದಕ್ ನಿಮ್ಗೆ ಅಧಿಕಾರ ಎಲ್ಲಿದೆ ಏ ಎನ್ಕ್ವೈರಿ ಕರಿಬೇಕ್ರಿ ನೀವು ಕೂರ್ಸೋದಕ್ ನಿಮ್ಗೆ ಅಧಿಕಾರನೇ ಇಲ್ಲ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ